ಸ್ನೇಹಿತರೆ, ಇತ್ತೀಚೆಗೆ ಮಾಧ್ಯಮದವ್ರ ಮೇಲೆ ಹಲ್ಲೆಗಳು, ನಿಂದನೆ, ಬೆದರಿಕೆಗಳು, ಪ್ರಾಣ ಪ್ರಾಣಕ್ಕೆ ಸ ಸಂಸ್ಕಾರ ಆಗಂಥ ಮಾತುಗಳು ಹೆಚ್ಚು ಆಗ್ತಿರೋದ್ರಿಂದ ಈ ಒಂದು ವಿಚಾರದಾಗೆ ಸರ್ಕಾರದ ಗಮನ ಸೆಳೆಯೋಕ್ಕಾಗಿ ಈ ಕೂಡಲೇ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಪಡಿಸ್ಬೇಕೆಂಬ ಉದ್ದೇಶದಿಂದ, ಜೊತೆಗೆ ಇವತ್ತೇನು ಸಿದ್ದರಾಮಯ್ಯವರು ಮೊನ್ನೆನ ಬಜೆಟ್ನಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ಏನು ಇವತ್ತು ಉಚಿತ ಬಸ್ ಪಾಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಇವತ್ತಿಗೂ ಯಾರನ್ನ ಕೇಳಿದರೆ ಏ ಸರಿಯಾದ ಸಮರ್ಪಕವಾದ ಉತ್ತರ ಬರ್ತಾ ಇಲ್ಲ. ನಾನು ವಾರ್ತಾ ಇಲಾಖೆ ಆಯುಕ್ತನ ಹೋಗಿ ಪ್ರಶ್ನೆ ಮಾಡಿದಾಗೆ ಸರ್ಕಾರ ಹೇಳಿದರೆ ನಾವು ಅದನ್ನು ಇದು ಮಾಡ್ತೀವಿ, ಆ ಸರ್ಕಾರ ಹೇಳ್ಬೇಕು, ನಮಗೇನೂ ಗೊತ್ತಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇವತ್ತು ಯಾರು ಇದ್ರ ಬಗ್ಗೆ ಹೇಳ್ತಾ ಇಲ್ಲ. ಇನ್ನು ಕೆಲವರು ನಾವು ಮಾನದಂಡ ರೂಪಿಸ್ತಾ ಇದ್ದೀವಿ, ಗೈಡ್ಲೈನ್ಸ್ ಮಾಡ್ತಾ ಇದೀವಿ ಅಂತಾರೆ. ಯಾವಾಗ ಏನಂತ ಅಂದ್ಬಿಟ್ಟು ಒಂದು ಯಕ್ಷ ಪ್ರಶ್ನೆ ಆಗಿದೆ ರಾಜ್ಯಾದ್ಯಂತ. ಈ ವಿಚಾರವಾಗಿ ಒಂದು ಕ್ಲಾರಿಟಿ ಬೇಕು. ಜೊತೆಗೆ ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥವ್ರಿಗೆ ಅನ್ನೋದು ಅದು ಸ ಸಮಂಜಸವಲ್ಲ ಅಂತ ಅಂದ್ಬಿಟ್ಟು ನನ್ನ ಅಭಿಪ್ರಾಯ. ಇವತ್ತು ಅಂಥವ್ರಿಗೆ ಮಾತ್ರ ಉಚಿತ ಬಸ್ ಪಾಸ್ ಅನ್ನೋದು. ಇವತ್ತು ನಾನು ಹೇಳ್ತಿರೋದು, ಇವತ್ತು ನಮಗೇನು ಪರವಾನಗಿ ಸಿಕ್ಕಿರ್ತತೆ ಆರ್ ಎನ್ ಐ ಕಡೆಯಿಂದ, ಆ ಆರ್ ಎನ್ ಐ ಹೊಂದಿದಂಥ ಸಂಪಾದಕರು ಜೊತೆಗೆ ಆರ್ ಎನ್ ಐ ಹೊಂದಿ ಆ ಒಂದು ಪತ್ರಿಕೆಗಳಲ್ಲಿ ಏನು ಪತ್ರಿಕೆಗಳಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂಥ ವರದಿಗಾರ ಎಲ್ಲರಿಗೂ.